ಎಸ್, ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ನಮ್ಮ ಮಾತೇ ಕತೆ ಈ ಈ ಮಾಲಿಕೆಗೆ ವ್ಯಕ್ತ ಆಗ್ತಾ ಇರುವಂತಹ ಒಂದು ಪ್ರತಿಕ್ರಿಯೆಗೆ ನಿಜಕ್ಕೂ ನಮಗೆ ಖುಷಿಯಾಗಿದೆ. ನಿಮಗೆಲ್ಲರಿಗೂ ನನ್ನ ಹೃದಯಾಂತರಾಳದ ಧನ್ಯವಾದಗಳು. ಇವತ್ತಿನ ಮಾತೇ ಕಥೆಯಲ್ಲಿ ನಾವು ನಮ್ಮ ಸುದ್ದಿ ಮನೆಯ ಕೆಲವು ವಿಚಾರಗಳನ್ನು ಚರ್ಚೆ ಮಾಡೋಣ ಅಂತ ಇದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಮಾಧ್ಯಮ ಕ್ಷೇತ್ರ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. Every one is journalist, ಪ್ರತಿಯೊಬ್ಬ ಕೂಡ ಜರ್ನಲಿಸ್ಟ್ ಆಗುವಂತಹ ಒಂದು ಸದಾವಕಾಶ ನಮಗಿವತ್ತು ಈ ಸಾಮಾಜಿಕ ಜಾಲತಾಣಗಳಿಂದಾಗಿ ಸಿಕ್ಕಿದೆ. ಆದರೆ ಎಲ್ಲರಿಗೂ ಸಿಕ್ಕ ಸಿಕ್ಕವರಿಗೆಲ್ಲ ಈ ಮಾಧ್ಯಮದ ಪ್ರತಿನಿಧಿಯಾಗುವಂತಹ, ಮಾಧ್ಯಮದ ಕೆಲಸ ಮಾಡುವಂತಹ ಒಂದು ಅವಕಾಶ ಸಿಕ್ಕಾಗ ಅದರ ಒಂದು ಮಹತ್ವ ಕಡಿಮೆ ಆಗುತ್ತೆ ಅನ್ನುವಂಥ ಅನ್ನುವಂತಹ ಒಂದು ಆತಂಕವನ್ನು ಬಹಳ ಜನ ಇತ್ತೀಚಿನ ದಿನಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿ, ಆ ಆತಂಕಕ್ಕೂ ಕಾರಣ ಇದೆ. ಯಾಕಂತಂದರೆ ನೀವು ಎಲ್ಲರ ಹತ್ರ ವೆಪನ್ಗಳನ್ನು ಕೊಟ್ಬಿಟ್ರೆ ಅವ್ರು ಏನು ಮಾಡ್ತಾರಂತ ಹೇಳೋದು ಕಷ್ಟ. ತೇಜಸ್ವಿಯವರು ಒಂದು ಕಡೆ ಬರೀತಾರೆ, ಮನುಷ್ಯನಿಗೆ ಸುಲಭವಾಗಿ ಏನೂ ಸಿಗಬಾರ್ದು. ಯಾಕಂದರೆ ನೀವು ಹೀಗೆ ಅಂದ್ಕೊಳ್ರಿ, ಎಲ್ಲೋ ನಿಮಗೊಂದು ಚೂಪಾದ ಆಯುಧ ಅಂದರೆ ಒಂದು ಕತ್ತಿ ಸಿಕ್ಬಿಡ್ತು ಅಂತ ಅಂದ್ಕೊಳ್ರಿ, ನೀವು ಸುಮ್ಮ ಸುಮ್ಮನೆ ಯಾವುದೋ ಗಿಡವನ್ನು ಮರವನ್ನೆಲ್ಲ ಕೊಚ್ತಾ ಕೊಚ್ತಾ ಸಾಕ್ತಾ ಹೋಗ್ತೀರಿ. ಹಾಗಾಗಿ ಮನುಷ್ಯನಿಗೆ ಅನಾಯಾಸವಾಗಿ, ನಿರಾಯಾಸವಾಗಿ, ಆಕಸ್ಮಿಕವಾಗಿ ಅಥವಾ ಭಾಳ ಸುಲಭವಾಗಿ ಏನೂ ಸಿಗಬಾರ್ದು, ಅದರಿಂದ ಹೆಚ್ಚು ಅಪಾಯಗಳು, ಅನಾನುಕೂಲಗಳಾಗುವಂಥ ಸಾಧ್ಯತೆ ಇರುತ್ತೆ ಅನ್ನೋದನ್ನು ಹೇಳ್ತಾರೆ. ಹೀಗೆ ಇದೇ ವಿಚಾರವಾಗಿ ನಾವು ಮಾಧ್ಯಮದ ವಿಚಾರಗಳನ್ನು ತೆಗೆದುಕೊಂಡಾಗ ನೀವು ಕೆಲವು ಕಡೆ ನಮ್ಮಲ್ಲಿ ಪತ್ರಿಕಾ ಪ್ರಕಟಣೆಗಳನ್ನು ಕೊಡುವಂಥ ಒಂದು ರೂಢಿ ಇದೆ. ಆ ಪತ್ರಿಕಾ ಪ್ರಕಟಣೆಯನ್ನು ಬರೆಯುವಂಥವರು ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ, ಅದರಲ್ಲಿ ನಾವು ಪ್ರಮುಖರು ಜೊತೆಗೆ ಇಂತಿಂತಿಂತಿಂಥವರ ಸಹಯೋಗ ಅನ್ನೋದ್ರ ಬದಲು ಸಂಯುಕ್ತ ಆಶ್ರಯದಲ್ಲಿ ಅಂತ ಬರೆದು ಬಿಡ್ತಾರೆ. ಅಂತಂದರೆ ಸಂಯುಕ್ತ ಅಂತಂದರೆ ಏನು? ಒಂದು ಪ್ಲಸ್ ಒಂದು ಎರಡು, ಎರಡು ಮಾತ್ರ ಸಂಯುಕ್ತ. ಎರಡಕ್ಕಿಂತ ಹೆಚ್ಚಾಗ್ತಾ ಹೋದರೆ ಅದು ಸಂಯುಕ್ತ ಆಗೋದಿಲ್ಲ. ಈಗ ನೀವು ನಾಲ್ಕೈದು ಸಂಘಟನೆಗಳಲ್ಲೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಸಂಘಟಿಸ್ತಿದ್ದಾರೆ, ಇವರೆಲ್ಲವರ ಸಂಯುಕ್ತ ಆಶ್ರಯದಲ್ಲಿ ಅಂತ ಬರೆದ್ರೆ ಅದು ಸರಿಯಲ್ಲ. ಹಾಗಾಗಿ ಇವರೆಲ್ಲ ಸಹಯೋಗದಲ್ಲಿ ಅಂತ ಬರೆಯೋದು ಬಹಳ ಸೂಕ್ತ. ಹಾಗೆಯೇ ನಮ್ಮ ರವಿ ಬೆಳಗೆರೆಯವರು ಈ ಮಾಧ್ಯಮದ ವಿಚಾರಕ್ಕೆ ಬಂದಾಗ ಕೆಲವು ಕತೆಗಳನ್ನು ಹೇಳ್ತಾಯಿದ್ರು. ಅವರು ಈ ಸಂಯುಕ್ತ ಕರ್ನಾಟಕದ ವಿಚಾರವನ್ನು ಹೇಳ್ತಾ ಹೇಳ್ತಾ ಅಲ್ಲೊಬ್ಬ ಮೂವತ್ತು ವರ್ಷ ಅನುಭವಿ ಪತ್ರಕರ್ತರಿದ್ದರು, ಆತನಿಗೆ ಸರಿಯಾಗಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ಬರೀಲಿಕ್ಕೆ ಬರ್ತಾ ಇರಲಿಲ್ಲ ಅಂತ. ಹೌದು, ಕೆಲವು ಸಾರಿ ನಾವು ಯಾವುದೋ ಒಂದು ಭ್ರಮೆಯಲ್ಲಿ ನಾವು ಈ ಕ್ಷೇತ್ರದಲ್ಲಿ ಇದ್ದು ಬಿಡ್ತೀವಿ ಅಂತ ಹೇಳ್ತೀವಿ, ಬಟ್ ನಮಗೆ ಒಂದು ಮೂವತ್ತು ನಲವತ್ತು ವರ್ಷಗಳ ಅನುಭವದ ನಂತರ ಕೂಡ ಸಿದ್ದರಾಮಯ್ಯನಂಥವರು, ಸಿದ್ದರಾಮಯ್ಯ ರವರು, ಅವರು, ಈ ಥರ. ಈಗ ನೀವು ಮಾಧ್ಯಮಗಳಲ್ಲಿ ಅಥವಾ ವಿಶೇಷವಾಗಿ ಪತ್ರಿಕೆಗಳಲ್ಲಿ ವರದಿಗಳನ್ನು ಓದ್ತೀರಿ. ಅಲ್ಲಿ ನೀವೆಲ್ಲೂ ರವರು, ಇಂಥರವರು ಅಂದರೆ ಕನ್ನೇಶ್ ರವರು ಅಥವಾ ಇಂಥ ರಾಮಕೃಷ್ಣ ಹೆಗಡೆ ರವರು, ಬಂಗಾರಪ್ಪ ರವರು ಅಂತ ಹೀಗೆ ನಾವೆಲ್ಲೂ ಓದೋದಿಲ್ಲ. ಅಂದರೆ ಆ ಥರ ಬರೆಯುವಂಥ ಒಂದು ಪದ್ಧತಿ ಇಲ್ಲ. ಆದರೆ ನನಗೆ ಗೊತ್ತಿರೋ ಹಾಗೆ ಒಬ್ಬ ಹಿರಿಯ ಪತ್ರಕರ್ತರು ತಾವು ಬರೀಲಿ, ಮಾತನಾಡಲಿ, ಏನೇ ಮಾಡಲಿ, ವ್ಯಕ್ತಿಗಳ ಬಗ್ಗೆ ಹೇಳಬೇಕಿದ್ರೆ ರವರು ಅಂದರೆ ಕನ್ನೇಶ್ ರವರು, ಬಂಗಾರಪ್ಪ ರವರು, ಅಥವಾ ಯಾರೋ ಒಬ್ಬ ರಾಮಕೃಷ್ಣ ಹೆಗಡೆ ರವರು, ಸಿದ್ದರಾಮಯ್ಯ ರವರು ಅಂತ ಹೇಳೋರು. ಸೊ ಅದು ಸರಿಯಾದ ಅಭ್ಯಾಸ, ಅಭ್ಯಾಸದ ಕ್ರಮ ಅಲ್ಲ ಅಂತ ಹೇಳುವಂಥದ್ದು. ಆಮೇಲೆ ನೀವು ಈ ಸರ್ಕಾರಿ ಈ ಪತ್ರಗಳು ಅಥವಾ ಕೆಲವು ಸಂದರ್ಭದಲ್ಲಿ ಸರ್ಕಾರಿ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಸೂಚನೆಗಳಲ್ಲಿ ಸದ್ರಿ ಅಂತಿರುತ್ತೆ. ಸೊ ಸದ್ರಿ ಅಂದರೆ ಅದು ಯಾವುದೋ ಒಂದು ಕಾಲದ ಶಬ್ದ. ಈಗ ಇದು ಅಂತ ಬಂದರೆ ಸಾಕಾಗ್ತದೆ. ಸೊ ಈ ಮೇಲೆ ಇರುವಂಥದ್ದು ಸದ್ರಿ ಅನ್ನೋದ್ರ ಬದಲ ಬದಲಿಗೆ ಇದು, ಇದಕ್ಕಾಗಿ ಈ ಥರ ಕೂಡ ನಾವು ಬಳಸ್ಬೋದು. ಆಮೇಲೆ ನಮ್ಮ ಮಾಧ್ಯಮಗಳು ಈ ಗಡಿಬಿಡಿಯ ಸಾಮಾಜಿಕ ಜಾಲತಾಣದ ಮಾಧ್ಯಮದ ಪ್ರತಿನಿಧಿ ಸ್ನೇಹಿತರುಗಳದ್ದು ಭಾಳ ಮಜಾ ಇದೆ. ಎಲ್ಲೋ ಒಂದು ಆನ್ಲೈನು ಸಂಬಂಧಪಟ್ಟಿರುವಂತಹ ಒಂದು ಸಂಸ್ಥೆಯಲ್ಲಿ ಒಂದು ಸುದ್ದಿ ಬರ್ತಾಯಿತ್ತು. ಎಲ್ಲದಕ್ಕೂ ಬ್ರೇಕಿಂಗ್, ಬ್ರೇಕಿಂಗ್, ಬ್ರೇಕಿಂಗ್. ಏನದು ಬ್ರೇಕಿಂಗ್ ಅಂತಂದರೆ, ನೀವೇ ಮೊಟ್ಟ ಮೊದಲು ಯಾವುದಾದ್ರೂ ಒಂದು ಸುದ್ದಿಯನ್ನು ಪ್ರಕಟ ಮಾಡ್ತಾಯಿದ್ದರೆ ಅಥವಾ ನೀವು ಪ್ರಸಾರ ಮಾಡ್ತಾಯಿದ್ದರೆ ಅದಕ್ಕೆ ನೀವು ಬ್ರೇಕಿಂಗ್ ಅಂತ ಹೇಳ್ಬೋದು. ಯಾವುದೋ ಹಳೆಯದಾಗಿರೋದು, ಫಾಲೋ ಅಪ್ ಮಾಡ್ತಾ ಇರುವಂಥ ಸುದ್ದಿ ಅಥವಾ ತೀರಾ ಆರ್ಡಿನರಿ ಸುದ್ದಿ, ಅದಕ್ಕೆ ಕೂಡ ಬ್ರೇಕಿಂಗ್, ಬಿಗ್ ಬ್ರೇಕಿಂಗ್ ಅಂತ ಅಂದುಬಿಟ್ರೆ ಅದು ನಿಮ್ಮ ಸಮಾ ನಿಮಗೆ ಸಮಾಧಾನ ಕೊಡ್ಬೋದೇನೋ, ಬಟ್ ನೋಡುಗರಿಗೆ ಒಂಥರ ಅಸಹ್ಯ ಅನಿಸುತ್ತೆ. ಸರಿಯಲ್ಲ ಅದು. ಆ ಥರದ್ದು ಬ್ರೇಕಿಂಗ್ ಅಂತಂದ್ರೆ ಅದಕ್ಕೊಂದು ಅರ್ಥ ಇದೆ, ಎಕ್ಸ್ಕ್ಲೂಸಿವ್ ಅಂತಂದ್ರೆ ಅದಕ್ಕೊಂದು ಅರ್ಥ ಇದೆ, ಇಂಪ್ಯಾಕ್ಟ್ ಅಂತಂದ್ರೆ ಅದಕ್ಕೊಂದು ಅರ್ಥ ಇದೆ. ನೀವು ಪತ್ರಿಕೆಯಲ್ಲಿ ಇಂಪ್ಯಾಕ್ಟ್ ಅಂತ ಸಿಕ್ಕವನ್ನು ಹಾಕಬೇಕಿದ್ರೆ ನಿಮ್ಮ ವರದಿಯಿಂದ ಏನಾದರೂ ಒಂದು ಫಲಶ್ರುತಿ, ಏನಾದರೂ ಒಂದು ಪ್ರಯೋಜನ, ಏನೋ ಒಂದು ಪರಿಣಾಮ ಆಗಿರಬೇಕು, ಅದಕ್ಕೆ ನೀವು ಇಂಪ್ಯಾಕ್ಟ್ ಅಂತ ಹಾಕೋಬೋದು. ಹಾಗೆಯೇ ಎಕ್ಸ್ಕ್ಲೂಸಿವ್, ಎಕ್ಸ್ಕ್ಲೂಸಿವ್ ಅಂತೇನು, ಸಂಪೂರ್ಣವಾಗಿ ನಾವೇ ಇದನ್ನು ಪ್ರಕಟ ಮಾಡ್ತಾ ಇರೋದು, ನಮ್ಮಲ್ಲಿ ಬಿಟ್ಟರೆ ಮತ್ತು ಬೇರೆ ಕಡೆ ಇಲ್ಲ. ಕೆಲವು ಸಾರಿ ನೀವು ಓದ್ತೀರಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ನಮ್ಮಲ್ಲಿ ಮಾತ್ರ, ನಮ್ಮಲ್ಲಿ ಮಾತ್ರ ಅನ್ನೋದಕ್ಕೆ ನೀವು ಎಕ್ಸ್ಕ್ಲೂಸಿವ್ ಅಂತ ಹಾಕೋಬೋದು. ಯಾವುದೋ ಎಲ್ಲರದ್ದು ಬರೆದಿರುವಂಥ ಪ್ರೆಸ್ ಮೀಟಿನ ವರದಿಯನ್ನು ಈ ಸಂದರ್ಭದಲ್ಲಿ ಇನ್ನೊಂದನ್ನು ನಾನು ನೆನಪು ಮಾಡ್ಕೋಬೇಕು. ಒಂದು ಪತ್ರಿಕೆಯಲ್ಲಿ ಒಂದು ಕಳ್ಳತನದ ವರದಿ ಬರುತ್ತೆ. ಆ ಕಳ್ಳತನದ ವರದಿಯಲ್ಲಿ ಪ್ರತ್ಯಕ್ಷ ವರದಿ, ಸೊ ಯಾರೋ ಒಬ್ಬರ ಹೆಸರು ಅಂದರೆ ವಾಸ್ತವ ಏನು, ಕಳ್ಳತನ ಆಗಬೇಕಾದ್ರೆ ಈ ವರದಿಗಾರ ನೋಡ್ತಾ ಇದ್ನು ಅಲ್ಲಿ ಏನು ಪ್ರತ್ಯಕ್ಷ ವರದಿ ಅಂದರೆ, ಇನ್ನು ಒಂದು ಆಕ್ಸಿಡೆಂಟ್ ಆಯಿತು ಆಕಸ್ಮಿಕವಾಗಿ, ಅಲ್ಲಿ ಪತ್ರಕರ್ತ ನೋಡಿರ್ಬೋದು, ಯಾವುದೋ ಒಂದು ಯುದ್ಧ ಭೂಮಿಗೆ ವರದಿಗೆ ಹೋಗಿದ್ದಾನೆ, ಆಗ ನೀವು ಪ್ರತ್ಯಕ್ಷವಾಗಿ ನೋಡ್ಬೋದು. ಅಥವಾ ಬೇರೆ ಏನೋ ಒಂದು ಇನ್ಸಿಡೆಂಟು ನಡೀತಾ ಇರುವಂಥದ್ದು, ಪ್ರೀ ಪ್ಲ್ಯಾಂಡ್ ಆಗಿರುವಂಥದ್ದು, ಭಾಳ ಮುಂಚಿತವಾಗಿ ಆಗಿರುವಂಥದ್ದು, ಅದಕ್ಕೆ ನಿಮ್ಗೆ ಆಹ್ವಾನಿತರಾಗಿಯೋ ಅಥವಾ ಆಕಸ್ಮಿಕವಾಗಿಯೋ ಅಥವಾ ಉದ್ದೇಶಪೂರ್ವಕವಾಗಿ ನೀವು ವರದಿಗಾರರಲ್ಲಿ ಹೋಗಿರ್ತೀರಿ. ಅಂತಹ ಒಂದು ಘಟನೆಯನ್ನು ನೀವು ಕಣ್ಣಾರೆ ನೋಡಿದ್ದಿದ್ದರೆ, ನೀವು ವಿಟ್ನೆಸ್ ಆಗಿದ್ದಿದ್ದರೆ ಆಗ ಅದನ್ನು ಪ್ರತ್ಯಕ್ಷ ವರದಿ ಅಂತ ಮಾಡ್ಬೋದು. ಸೊ ಕಳ್ಳ ಯಾವಾಗಲೂ ಕದ್ಕೊಂಡು ಹೋಗಿರ್ತಾನೆ, ಅದನ್ನು ಆಮೇಲೆ ಪೊಲೀಸರು ಹೇಳಿದ ಮೇಲೆ ಪತ್ರಕರ್ತ ಹೋಗಿ ನೋಡ್ಲಿಕ್ಕೆ ಹೋಗಿರ್ತಾನೆ. ಅಂಥ ಒಂದು ವರದಿಯನ್ನು ಮಾಡಲಿಕ್ಕೆ ಹೋಗಿರುವಂಥವನು ಪ್ರತ್ಯಕ್ಷ ವರದಿ ಅಂತಂದರೆ ಅದಕ್ಕೆ ಅದು ಅಭಾಸ ಆಗುತ್ತೆ. ಹಾಗಾಗಿ ಸೊ ನಾವು ಈ ಒಂದು ಕಾರ್ಯಕ್ರಮಗಳಲ್ಲೆಲ್ಲ ಈಗ ಕೊನೆಯದಾಗಿ ವಂದಿಸಿದರು, ಅರೆ ವಂದಿಸಿ ವಂದಿಸೋದೇ ಕೊನೆಯದಾಗ್ರಿ, ಒಂದು ಕೊನೆಯದಾಗಿ ವಂದಿಸಿದರು ಅಂತ ಬರೀಬಾರ್ದು ಮತ್ತು ಹೇಳಬಾರ್ದು. ಯಾಕಂತಂದರೆ ವಂದಿಸೋದೇ ಕೊನೆ. ಹೀಗೆ ಇಂಥ ವಿಚಾರಗಳನ್ನು, ಭಾಳಷ್ಟು ವಿಚಾರಗಳನ್ನು ನಮ್ಮ ಹಿರಿಯ ಮಿತ್ರರಾಗಿದ್ದಂಥ ಜಯರಾಮ್ ಹೆಗ್ಡೆಯವರು ತಮ್ಮ ಪತ್ರಿಕೆಯಲ್ಲಿ, ತಮ್ಮ ಅಂಕಣಗಳಲ್ಲಿ ಆಗಾಗ ಬರಿತಾ ಇದ್ದರು. ಅದು ಭಾಳಷ್ಟು ಜನರಿಗೆ ಇನ್ಫಾರ್ಮೇಷನ್ ಆಗಿ ಮುಂದಿನ ದಿನಗಳಲ್ಲಿ ಅವರು ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ಸಹಾಯಕ ಆಗಿತ್ತು. ಹಾಗಾಗಿ ಅಂತಹ ಒಂದು ಆಶಯವನ್ನು ಇಟ್ಕೊಂಡು ಕೆಲವೇ ವಿಚಾರಗಳನ್ನು ಇಲ್ಲಿ ನಾನು ಈ ಸಂಯುಕ್ತ ಆಶ್ರಯ ಅಂತ ಹೇಳುವಂಥದ್ದು, ಆಮೇಲೆ ರವರ ಅಂತ ಹೇಳುವಂಥದ್ದು, ಅವರ ಪ್ರವರ, ಆಮೇಲೆ ಸದ್ರಿ ಸುದ್ದಿ, ಆಮೇಲೆ ಬ್ರೇಕಿಂಗ್, ಎಕ್ಸ್ಕ್ಲೂಸಿವ್ ಇಂಪ್ಯಾಕ್ಟ್, ಕೊನೆಯದಾಗಿ ವಂದಿಸಿದರು, ಇಂಥವುಗಳ ಬಗ್ಗೆ ಹೇಳಿದ್ದೀನಿ. ಮುಂದೆ ಕೂಡ ಈ ಮಾಧ್ಯಮದ ವಿಚಾರವಾಗಿ ಹೇಳಲಿಕ್ಕೆ ಭಾಳಷ್ಟಿದೆ. ಇಂಥ ವಿಚಾರಗಳನ್ನು ಭಾಳ ಚುಟುಕಾಗಿ ನಾವು ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ.